ಊಟದ ಹೊತ್ತಾಗಿದೆ, ನಾನು ಜಾಸ್ತಿ ಮಾತಾಡ್ತಾ ಹೋದಷ್ಟು ನಿಮ್ಗೆಲ್ಲರಿಗೂ ಬೇಜಾರಾಗತ್ತೆ. ಒಂದು ವಿಷಯ ನಿಮ್ಗೆ ಹೇಳ್ತೇನೆ, ಇಲ್ಲಿ ಯಾವ್ದು ಒಳ್ಳೊಳ್ಳೆ ಹೋಟ್ಲ್ಗಳಿದಾವೆ ಈ ಊರಲ್ಲಿ? ಯಾವುದೋ ಒಂದು ನಾಲ್ಕೈದು ಒಳ್ಳೆ ಹೋಟ್ಲ್ಗಳಿದಾವಲ್ವಾ? ಯಾವ್ದಾದ್ರು ಈ ಹೋಟ್ಲ್ಗಳಲ್ಲಿ ಎಲ್ಲದರಲ್ಲೂ ಸಾಂಬಾರ್ ಚೆನ್ನಾಗಿದ್ದಾವೆ. ಯಾವ್ಯಾವ ಹೋಟ್ಲು ಸಾಂಬಾರ್ ಚೆನ್ನಾಗಿದ್ದಾವೆ ಆ ಹೋಟ್ಲ್ಗಳದ್ದೆಲ್ಲ ಸಾಂಬಾರ್ನ ಸೇರಿಸಿ ಸಾಂಬಾರ್ ಊಟ ಮಾಡ್ಬೋದಾ ನಾವು? ಮಾಡ್ಬೋದಾ? ಬಟ್ ನಂದಿನಿ ಹಾಲಲ್ಲಿ ನಾವೇನ್ ಮಾಡ್ತಾ ಇದೀವಿ, ಎಷ್ಟೋ ಜನದ ಹಾಲುಗಳನ್ನ ಸೇರಿಸಿಬಿಟ್ಟು ಅವರು ಈಗ ಅತಿ ಹೆಚ್ಚು ಆ ಮಿಲ್ಕ್ ಅಲರ್ಜಿ ಬರ್ತಾ ಇರೋದು ಅಮೆರಿಕಾದಲ್ಲಿ. ಅತಿ ಹೆಚ್ಚು ಮಿಲ್ಕ್ ಬಲೆ ಅಲರ್ಜಿ ಬರೋದು ಅಮೆರಿಕದಲ್ಲಿ ಯಾಕೆ ಅಂತಂದ್ರೆ, ಆ ಅಮೆರಿಕದಲ್ಲಿ ಇಂಡಿವಿಜುವಲ್ ಹಸುವಿನ ಹಾಲನ್ನು ಮಾರುವುದನ್ನು ಅಪರಾಧ. ಪ್ಯಾಸ್ಚರೈಸೇಷನ್ ಮಾಡದೆ ಹೋದ್ರೆ ಹಾಲನ್ನ ತಗೊಳಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಹತ್ತು ಸಾಂಬಾರುಗಳನ್ನ ಒಟ್ಟಿಗೆ ಸೇರಿಸಿ ನಾವು ಇಲ್ಲಿ ತಿನ್ನು ತಿನ್ನುವುದಾಗೋ ಹಾಗೆ ಥರದಲ್ಲಿ ನಾವು ಈ ಡೈರಿ ಹಾಲುಗಳನ್ನ ಬಳಸ್ತಾ ಇದ್ದೇವೆ. ಇದು ನಮ್ಮ ಹಾಲಿ ಇದು ಒಂದು ಮುಖ್ಯವಾದ ತೊಂದರೆಯನ್ನು ಕೊಡ್ತಾ ಇರುವಂತಹ ಒಂದು ಅಂಶ. ಇಡೀ ನಾನು ಅದನ್ನ ಎಚ್ ಎಫ್ ಜೆರ್ಸಿ ಅಂತ ಹೇಳ್ತಾ ಇಲ್ಲ, ಅಷ್ಟು ಹಾಲುಗಳನ್ನ ಮಿಕ್ಸ್ ಮಾಡುವುದು. ಈಗ ನೀವೆಲ್ಲರೂ ಸೇರಿಸಿ ನಾನೊಬ್ಬ ಮಾತಾಡ್ತಾ ಇದ್ದೇನೆ, ನನ್ನ ಮೇಲೆ ಎಲ್ಲರೂ ಜಗಳಕ್ಕೆ ಬಂದ್ರಿ ಅಂತ ತಿಳ್ಕೊಳ್ಳಿ, ನಾನೇನ್ ಮಾಡ್ಬೇಕು? ಬಾಯಿ ಮುಚ್ಕೊಂಡಿರ್ಬೇಕು ಫಸ್ಟ್, ನನ್ನ ಮರ್ಯಾದೆ ಇದ್ರೆ, ಇಲ್ಲ ನನ್ನ ಕೈಕಾಲು ಸರಿ ಇರ್ಬೇಕು ಅನ್ನೋದಾದ್ರೆ, ಕರೆಕ್ಟಾ? ನಮ್ಮ ದೇಹ ಅಷ್ಟು ದನದ ಹಾಲುಗಳನ್ನ ಬಂದಾಗ ಅವುಗಳು ಮಾಡಬಹುದಾಗಿದ್ದೇನು ಅಂತ ಹೇಳಿದ್ರೆ, ಅದು ಏನ್ ಮಾಡ್ಬೋದು, ತಾನು ಬಾಯಿ ಮುಚ್ಚಿ ಇಮ್ಯುನೋ ಇಮ್ಯುನೋ ಡಿಪ್ರೆಷನ್ ಇಮ್ಯುನೋ ಇದನ್ನ ಡಿಪ್ರೆಷನ್ ಮಾಡ್ಕೊಂಡು ಕೂತ್ಕೊಳ್ತದೆ. ಯಾಕೆಂತಂದ್ರೆ ನಾನು ಮಾತಾಡಿದಷ್ಟು ನನಗೆ ವಾಪ ಅಪೋಸಿಷನ್ ಬಂದು ಮಾತಾಡ್ತಾರೆ, ಗುಂಪಿನೊಟ್ಟಿಗೆ ಮಾತನಾಡಬೇಡ, ಗುಂಪಿನೊಟ್ಟಿಗೆ ಮಾತನಾಡಬೇಡ ಅನ್ನುವಂಥದ್ದು ಒಂದು ಈ ಮೆಸೇಜು ನಮ್ಮ ಬಾಡಿನಲ್ಲಿ ಹೋಗೋದ್ರಿಂದ ಇವತ್ತು ಮಿಲ್ಕ್ ಅಲರ್ಜಿ ಏನು ಬರ್ತಾ ಇದೆ, ಇದಕ್ಕೆ ಅವರೇ ಹೇಳ್ತಾ ಇದ್ದಾರೆ ಪ್ರೋಟೀನ್ ಇದ್ರದ್ದು, ಆಲ್ಬುಮಿನ್ ಡೆಫಿಷಿಯನ್ಸಿ ಇದು ಅದರದ್ದು ಎಲ್ಲದರದ್ದು ಹೇಳ್ತಾ ಇದ್ದಾರೆ. ಈ ಪೂಲಿಂಗ್ ಆಫ್ ಮಿಲ್ಕ್, ಬೇರೆ ಬೇರೆ ದನಗಳನ್ನ ಒಟ್ಟಿಗೆ ಹಾಲು ಸೇರಿಸುವ ಕ್ರಿಯೆಯಿಂದ ಆಗುತ್ತಿರುವಂತಹ ತಪ್ಪು, ಇದು ನಾವು ಮಾಡ್ತಿರುವಂತಹ ಮೊದಲ ತಪ್ಪು. ಇದಕ್ಕೆ ಸಾಧ್ಯವಿದ್ದವರೆಲ್ಲರೂ, ಎಲ್ರಿಗೂ ಸಾಧ್ಯ ಆಗತ್ತೆ ಅಂತ ಹೇಳಲ್ಲ, ಸುಳ್ಳಲ್ಲಿದ್ದವರೆಲ್ಲರಿಗೂ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಯಾರ್ಯಾರಿಗೆ ಸಾಧ್ಯ ಇದೆಯೋ ಅವರೆಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ನೀವು ಒಂದು ಹಸುಗಳನ್ನ ಸಾಕೋದ್ರಿಂದ ಈ ಪಾಯಿಂಟ್ ಅನ್ನ ನೀವು ಅವಾಯ್ಡ್ ಮಾಡ್ಕೋಬಹುದು ನಾವೆಲ್ಲರೂ, ಅಲ್ವಾ? ಎರಡನೇ ಪಾಯಿಂಟ್, ಈಗ ನೀವು ಬೆಳಗ್ಗೆ ನೀವೇನು ಊಟ ಮಾಡಿದ್ರಿ? ಹೆಚ್ಚಿನವರು ಇಡ್ಲಿ ವಡೆ ತಿನ್ಕೊಂಡ್ ಬಂದಿದ್ದೀರಿ, ನಂಗೆ ಗೊತ್ತು. ಹೆಚ್ಚಿನವರು ಇಡ್ಲಿಯೋ ಅಥವಾ ಇನ್ನೇನೋ ದೋಸೆನೋ ಏನೋ ತಿಂದಿರ್ತೀರಿ. ನಮ್ಗೆಲ್ರಿಗೂ ಪಿಜ್ಜಾ ತುಂಬಾ ಇಂಪ ಚೆನ್ನಾಗಿದೆ, ಆದ್ರೆ ಪಿಜ್ಜಾ ತಿಂದು ಬಂದಿದೀವಾ?
ಬೆಳಗ್ನೂ ತಿನ್ನಲ್ಲ, ಬೇಡ. ಯಾಕೆ? ನಮ್ಮ ಗಟ್ ಮೈಕ್ರೋಬಿಯಗಳನ್ನು ಈಗ ನಿಮಗೆ ನೀವು ಈಗ ಇಂಟರ್ನೆಟ್ ಅನ್ನು ಓಪನ್ ಮಾಡಿ ಮೈಕ್ರೋಬಿಯಲ್ ಗಟ್ ಮೈಕ್ರೋಬಿಯಲ್ ಇಂಟೆಲಿಜೆನ್ಸ್ ಅಂತ, ಗಟ್ ಮೈಕ್ರೋಬಿಯಲ್ ಇಂಟೆಲಿಜೆನ್ಸ್, ಇದು ಈಗ ಹೊಸದಾಗಿ ಮಾತನಾಡ್ತಿರುವಂತಹ ಒಂದು ಕಾನ್ಸೆಪ್ಟ್. ಅವನೇನ್ ಮ ತಲೆ ಇದೆ, ಅವನು ಎಲ್ಲಿಟ್ಕೊಂಡು ನಾನು ತಲೆ ಮರ ಅಲ್ಲೇನ್ ತಲೆ ಮ್ಯಾಗಿದೆಯೋ ಕೆಳಗಿದೆಯೋ ಅಂತ ಹೇಳ್ತಾರೆ, ಹೌದಾ? ತಲೆ ಮೇಲಿರೋದು ಹೌದು, ಕೆಳಗಿರೋದು ಹೌದು. ಅಂದ್ರೆ ನಮ್ಮ ಇಂಟೆಲಿಜೆನ್ಸು ನನ್ನದಷ್ಟೇ ಅಲ್ಲ, ನನ್ನ ಹೊಟ್ಟೆಯ ಒಳಗಿರುವಂತಹ ಗಟ್ ಮೈಕ್ರೋಬ್ಗಳು ನಾನು ಯಾರು ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ನನಗೂ ಇನ್ನೊಬ್ಬನಿಗೂ ಇರೋ ವ್ಯತ್ಯಾಸ ನಾವು ಹೇಳ್ತೀವಲ್ಲ, ಅವರವರ ಕರ್ಮ. ಈಗ ನೀವು ವಾ ನಾವು ಆಯುರ್ವೇದ ಕಾಲೇಜಲ್ಲಿ ವಾತ, ಕಫ, ಪಿತ್ತ ಅಂತ ಈ ಥರ ಹೇಳ್ತೀರಿ, ಹೌದಾ? ನೀವು ಡಿಸೀಸ್ ಡಿಸ್ಕ್ರೈಬ್ ಮಾಡ್ಬೇಕಾದ್ರೆ ಯಾಕೆ ವಾತ, ಕಫ, ಪಿತ್ತ ಪ್ರಕೃತಿ ಮೂರು ಜನಕ್ಕೆ ಬೇರೆ ಬೇರೆ ಬರ್ತದೆ? ಅವನವನ ಕರ್ಮ. ಯಾಕೆ ನಾನು ವಾತ ಪ್ರತಿ ಪ್ರಕೃತಿಯವನಾದೆ? ಯಾಕೆ ನಾನು ಕಫ ಪ್ರಕೃತಿಯವನಾದೆ? ಯಾಕೆ ಪಿತ್ತ ಪ್ರಕೃತಿಯವನಾದೆ? ನನ್ನ ಮನೆಯಲ್ಲಿ ಮೂರು ಜನ ಬೇರೆ ಬೇರೆಯವರೇ ಆದ್ರು ಆಯ್ತು, ನಿನ್ನ ಇಂಡಿವಿಜುವಲ್ ಕರ್ಮ. ಅದ್ರ ಜೊತೆಗೆ ಈಗಿನ ಒಂದು ಹೊಸ ಕಾನ್ಸೆಪ್ಟ್, ಈಗ ಕೋವಿಡ್ ಬಂದಿರೋದು. ನಿಜವಾಗ್ಲೂ ಕೋವಿಡ್ ನಾನು ಒಂಥರದಲ್ಲಿ ಹೇಳ್ಬೇಕಾಗಿರೋದು ಅಂತಂದ್ರೆ ಅದು ಒಂದು ದಶಾವತಾರದಲ್ಲಿ ಇದ್ದಾಗೆ ಕೋವಿಡ್ ಒಂದು ಅವತಾರವೇ. ಯಾಕೆ ಅಂತ ಹೇಳಿದ್ರೆ ನಾವು ಹಿಂದಿನ ಜನಾಂಗಗಳೆಲ್ಲ ನೀವು ಶಿವಮೊಗ್ಗದಲ್ಲಿ ಎಲ್ಲ ನೋಡ್ರೆ ಪ್ಲೇಗಮ್ಮಂಗ ದೇವಸ್ಥಾನ ಕಟ್ಟಿದ್ದಾರೆ ಜನ, ನೋಡಿದ್ರೆ ಯಾರು? ಪ್ಲೇಗಿಗೆ ಒಂದು ದೇವಸ್ಥಾನ ಇದೆ, ಪ್ಲೇಗಮ್ಮನ ದೇವಸ್ಥಾನ ನಾನು ನೋಡಿದ್ದೀನಿ ಶಿವಮೊಗ್ಗದಲ್ಲಿ ರೈಲ್ವೆ ಸ್ಟೇಷನ್ ಪಕ್ಕ ರೈಲ್ವೆ ಪ್ಲೇಗಮ್ಮನ ದೇವಸ್ಥಾನ ಇದೆ. ಯಾಕೆಂದ್ರೆ ಇಡೀ ಜನಾಂಗವನ್ನ, ಇಡೀ ಶಿವಮೊಗ್ಗದ ಇದನ್ನ ಪ್ಲೇಗಮ್ಮ ಪ್ಲೇಗ ರೋಗ ಮಾಡತ್ತೆ ಅಂದ್ರೆ ದೇವರಲ್ಲ ಅಂತ ಹೇಳೋದಕ್ಕೆ ಹೆಂಗೆ ಹೇಳೋದು? ಹಾಗೆ ಕೋವಿಡ್ ಕೂಡ ದೇವತೆ. ಈ ಕೋವಿಡ್ ನಮಗೆ ಕೆಲವು ಸತ್ಯಗಳನ್ನು ಹೇಳಿಕೊಟ್ಟಿದೆ. ಆ ಕೋವಿಡ್ ಹೇಳಿಕೊಟ್ಟ ಒಂದು ಸತ್ಯ ಈಗ ಡಾಕ್ಟರ್ಗಳ ಕೋವಿಡ್ ಕೊನೆ ಕೊನೆ ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ನಿಮ್ಮ ಬಿ ಎಂ ಹೆಗಡೆ ಅವರು ಕೂಡ ಇದನ್ನು ಹೇಳ್ತಾ ಇದ್ದಾರೆ. ಆ ಗಟ್ಟಿನ ಬ್ಯಾಕ್ಟೀರಿಯಾ ಅಂತಂದ್ರೆ ಮಲದಿಂದ ಮಾಡಿದಂತಹ ಮೇಲ್ಗಡೆ ಇದನ್ನ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇತ್ತು, ಕ್ಯಾಪ್ಸೂಲ್ಸ್. ಅಂದ್ರೆ ಗಟ್ಟು ಮೈಕ್ರೋಬ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿದಾವೆ. ಇಷ್ಟು ಪಾಯಿಂಟ್, ಅದನ್ನ ಇಷ್ಟೆಲ್ಲ ಕಾಂಪ್ಲಿಕೇಶನ್ ಮಾಡೋದು ಹೇಳಲ್ಲ. ಹೊಟ್ಟೆನಲ್ಲಿ ಇರುವಂತಹ ನಮ್ಮ ಮೈಕ್ರೋಬ್ಗಳು ನಾವು ಏನು ಅನ್ನೋದನ್ನ ಡಿಸೈಡ್ ಮಾಡ್ತವೆ. ನಾವು ಏನು ಅನ್ನೋದನ್ನ ನಮ್ಮ ಗಟ್ಟಿನ ಮೈಕ್ರೋಬ್ಗಳು ಡಿಸೈಡ್ ಮಾಡ್ತವೆ. ಏನಾದ್ರೆ ನಮ್ಮ ಸುತ್ತಮುತ್ತ ದನವಂತ ಅಡಿಕೆ ಮರಗಳು ಹೇಗಿರಬೇಕು, ಅವುಗಳಿಗೆ ಹೇಗಿರಬೇಕು ಅನ್ನೋದನ್ನ ಐದು ಸಾವಿರ ವರ್ಷಗಳಿಂದ ಈ ನಮ್ಮ ನಾ ನಾಟಿ ದನಗಳು ಮತ್ತೆ ಈ ದನಗಳು ಅವುಗಳ ಒಟ್ಟಿಗೆ ಒಂದು ಸಂದರ್ಭ ಇದನ್ನ ಒಂದು ರಿಲೇಶನ್ಶಿಪ್ ಬೆಳೆಸ್ಕೊಂಡಿದ್ದಾವೆ. ಈ ರಿಲೇಶನ್ಶಿಪ್ ಏನು ಅನ್ನುವುದನ್ನ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳು ಮಾಡಲಿಲ್ಲ. ಯಾಕೆ ಅಂತಂದ್ರೆ ಸ್ಪಾನ್ಸರ್ ಮಾಡೋರು ಯಾರು ಇರಲಿಲ್ಲ,
ಕಣ್ಣಲ್ಲಿ ಕೆರಳಿಸೋ.
ಸ್ಪಾನ್ಸರ್ ಮಾಡೋರು ಯಾರು ಇರಲಿಲ್ಲ. ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ ಗೊಬ್ಬರದ ಬಗ್ಗೆ, ದನದ ಗೊಬ್ಬರ ಬಗ್ಗೆ ರಿಸರ್ಚ್ ಮಾಡೋದಾದ್ರೆ ಯಾವ ಕಂಪನಿಗೂ ಏನೂ ಸಿಕ್ಕಲ್ಲ.
ಅದೇ ನಾನು ಎನ್ ಪಿ ಕೆ ಬಗ್ಗೆ ಮಾಡಿದ್ರೆ, ಫರ್ಟಿಲೈಸರ್ಸ್ ಮಾಡಿದ್ರೆ ಎಲ್ಲರಿಗೂ ಸ್ಕಾಲರ್ಶಿಪ್ ಕೊಡ್ತಾರೆ. ಸ್ಕಾಲರ್ಶಿಪ್ ಮಾಡ್ಕೊಡೋದಕ್ಕೆ ಫರ್ಟಿಲೈಸರ್ ಕಂಪನಿಗಳಿದಾವೆ. ಇಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ಈ ದನಗಳ ಬಗ್ಗೆ ಸಂಶೋಧನೆ ಆಗಲಿಲ್ಲ. ಈಗ ನಮ್ಮ ಈಗ ನಮ್ಮ ಇವತ್ತಿನ ಇದರಲ್ಲೂ ನೀವು ಇಂಟರ್ನೆಟ್ ಓಪನ್ ಮಾಡಿದ್ರೆ ಗಟ್ ಮೈಕ್ರೋಬಿಯಲ್ ಇಂಟೆಲಿಜೆನ್ಸ್ ಅನ್ನೋ ಪಾಯಿಂಟ್ ಬರುತ್ತೆ. ಈ ಗಟ್ ಮೈಕ್ರೋಬಿಯಲ್ ಇಂಟೆಲಿಜೆನ್ಸ್ ಪಾಯಿಂಟ್ನಿಂದ ದನ ಆ, ಹಸುಗಳ ಅಥವಾ ಗ- ಕೃಷಿಗೆ ಸಂಬಂಧಪಟ್ಟಂತಹ ಅಡಿಕೆ ಮರದ ರೋಗಗಳು ಇವೆಲ್ಲದಕ್ಕೂ ಸಂಬಂಧಪಟ್ಟ ಮಾಡಿದ್ರೆ there is an link. ಅಂದ್ರೆ ಸಿಂಪಲ್ ಆಗಿ ಒಂದು, ನಂಗೆ ಇಷ್ಟೆಲ್ಲ ಅರ್ಥ ಆಗಲ್ಲ, ಒಂದು ವರ್ಡಲ್ಲಿ ಹೇಳಿದೆ ಅಂತಂದ್ರೆ ವೋಕಲ್ ಫಾರ್ ಲೋಕಲ್. ಪ್ರತಿ ಒಂದು ಊರಿನ ತಳಿಯು ಆ ಊರಿನ ಜನಗಳೊಟ್ಟಿಗೆ ಸಂಬಂಧವನ್ನ ಹೊಂದಿದೆ. ನಾನು ಪಶುವೈದ್ಯನಾಗಿ ಗಮನಿಸಿದ್ದೇನು ಅಂತಂದ್ರೆ, ನೀವು ಒಂದು ಊರಿನ ಜನ ಯಾವ ರೀತಿ ಇದ್ದಾರೆ ಅಂತ ನೀವು ಗಮನಿಸಬೇಕು ಅನ್ನೋದಾದ್ರೆ, ಆ ಊರಲ್ಲಿರೋ ದನಗಳನ್ನು ಅಬ್ಸರ್ವ್ ಮಾಡಿ. ಆ ಊರಿನ ದನಗಳದ್ದು ಏನೇನು ಕ್ಯಾರೆಕ್ಟರ್ ಇದೋ ಆ ಊರಿನ ಜನಗಳದ್ದು ಅದೇ ಕ್ಯಾರೆಕ್ಟರ್ ಇರುತ್ತೆ. ನಾನು ಹಾಸನದಲ್ಲಿ ಹೋದಾಗ ನಾನು ಒಂದ್ಸತಿ ಮ- ಮಾಡ್ತಾ ಇದ್ದೆ, ಸುಮ್ಮನೆ ಎಣೆ ಹಾಕೊಂಬಂದು ನಡೆದ್ರೆ ಗಲಾಟೆ ಮಾಡ್ಬಿಡೋರು. ಆಮೇಲೆ ಸಂಜೆ ಬಂದ್ಬಿಟ್ಟು ಸಾ ಅಂತ ವಾಪಸ್ ಬರೋನು. ಯಾಕಲಾ ಅಂತ, ಬೆಳಗ್ಗೆ ಏನಾಗಿತ್ತಲ್ಲ ನಿಂಗೆ ಅಂತ ಹೇಳಿದ್ರೆ, ಸಾ ಸನಿ ಎಣೆ ಹಾಕೊಂಬಂದ್ಬಿಟ್ಟಿದ್ದೆ ಸಾ ಅನ್ನೋನು. ಅಂದ್ರೆ ಅವನ ಹಸು ಹೆಂಗೆ ಮೂಗ್ದಾರ ಹಿಡ್ಕೊಂಡ್ರೆ ಹಳ್ಳಿಕಾರ ಹಸು ಹೆಂಗಿರ್ತಿತ್ತೋ ಹಂಗೆ ಇವನು ಹಂಗೆ ಇರ್ತಿದ್ದ. ನಮ್ಮ ರೈತರುಗಳದ್ದು, ನಮ್ಮ ಪ್ರತಿಯೊಬ್ಬರ ಕ್ಯಾರೆಕ್ಟರ್ಗಳಿಗೆ ನೀವು ಅದನ್ನು ಬೇರೆ ಅಂತ ತಿಳ್ಕೊಬೇಡಿ. ಯಾಕೆಂದ್ರೆ ನಾವು ಇದೇ ಭೂಮಿಯಿಂದ ಬಂದವರು, ಇದೇ ಭೂಮಿಯಿಂದ ವಾಪಸ್ ಹೋಗೋರು. ಆ ಹಸುನು ಇದೇ ಭೂಮಿಯಿಂದ ಬಂದಿದೆ, ಅದೇ ಭೂಮಿಗೆ ವಾಪಸ್ ಹೋಗುತ್ತೆ. ಅದರಲ್ಲಿ ಇರುವಂತಹ ಕ್ಯಾರೆಕ್ಟರ್ಗಳೇ ನನ್ನ ಹತ್ರನೂ ಇದೆ, ನನ್ನ ಹತ್ರದ ಕ್ಯಾರೆಕ್ಟರ್ಗಳೇ ಹತ್ರನೂ ಇದೆ. ಸೊ ಹಾಗಾಗಿ ನಾವು ಸುಳ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪ್ರಾಬ್ಲಮ್ಗಳನ್ನು, ಸುಳ್ಯದ ಸಮಸ್ಯೆಗಳನ್ನು ಮಾಡಬೇಕು ಅಂದರೆ ಸುಳ್ಯದ ಲೋಕಲ್ ಏನೇನಿದಾವೆ ಆ ಸುಳ್ಯದ ಲೋಕಲ್ ಇಂಪಾರ್ಟೆಂಟ್ ಆಗುತ್ತೆ, ಹಾಸನಕ್ಕೆ ಹಾಸನದ ಲೋಕಲ್ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಮಂಡ್ಯಕ್ಕೆ ಮಂಡ್ಯದ ಲೋಕಲ್, ಅಲ್ಲಿಯ ಸುತ್ತಮುತ್ತ ಜಾನುವಾರುಗಳು ಇಂಪಾರ್ಟೆಂಟ್ ಆಗ್ತವೆ. ಹಾಗಾಗಿ ಈ ಲೋಕಲ್ ದನಗಳನ್ನು ಸಾಕುವಂಥದ್ದು ನಮ್ಮ ಅಸ್ತಿತ್ವದ ಪ್ರಶ್ನೆ ಕಂಪ್ಲೀಟ್. ಕೊನೆಗೆ ನಾನು ಹೇಳೋದು ಇಷ್ಟಪಡೋದು, ನಾವಿಷ್ಟೆಲ್ಲ ಎಜುಕೇಟೆಡ್ ಆದ್ವಿ, ಇಲ್ಲಿ ಹೆಚ್ಚಿನವರು ವಯಸ್ಸಾದವರು ಇದೀವಿ, ಇನ್ನೇನು ನಾವೆಲ್ಲ ಸತ್ತು ಹೋಗ್ತೀವಿ. ಸತ್ತು ಹೋದ್ಮೇಲೆ ನಮಗೆಲ್ಲ ಭಟ್ರುಗಳು ತಗೊಂಡೋಗಿ ಪಿತೃ ಶ್ರಾದ್ದ ಮಾಡ್ತಾರೆ. ಅಪ್ಪ ಅಪ್ಪ ಪಿತೃ ಪ್ರಪಿತಾಮಹ ಪ್ರಪಿತಾಮಹ ಅಂತ ಮೂರು ಜನ ತೊಟ್ಟಿ ನಮ್ಮನ್ನು ಸೇರಿಸ್ತಾರಲ್ಲ. ನಮ್ಮ ಅಜ್ಜ ಒಂದು ಪ್ರಶ್ನೆ ಕೇಳಿದ್ರೆ, ಅಲ್ಲ ಕಣ್ಮಗ, ನನಗೆ ಇಂಗ್ಲೀಷು ಬರ್ತಿರ್ಲಿಲ್ಲ.